ನಾನು ಸಾಯ್ತೀನಿ, ಬೇಡ.
ಅಮ್ಮ ದುಡುಕ್ಬೇಡಿ ಅಮ್ಮ, ನಿಮ್ ಕಾಲ್ ಹಿಡ್ಕೋತೀನಿ. ಈಗೇನ್ ಅಂಜುಗ್ ಶಿಕ್ಷೆ ಆಗ್ಬಾರ್ದು ತಾನೆ?
ಅಂಜುಗೆ ಶಿಕ್ಷೆ ಆಗ್ಬಾರ್ದು ತಾನೆ? ಅವಳಿಗೆ ಶಿಕ್ಷೆ ಆಗೋದಿಲ್ಲ. ನೀವು ಧೈರ್ಯ ತಂದ್ಕೊಳ್ಳಿ ಅಮ್ಮ. ಅವಳಿಗೆ ಶಿಕ್ಷೆ ಆಗಲ್ಲ ಅಂದ್ರೆ ಈ ಕೇಸಿಂದ ಅವಳನ್ನ ಯಾರು ಬಿಡಿಸ್ತಾರೆ? ಅಲ್ಲ, ಅಂಜನಾ ತೊಂದರೆ ಕೊಟ್ಟಿರೋದು ನನಗೆ. ನಾನೇನಾದ್ರೂ ಬಂದು ನಿಮ್ಮ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ದೀನಾ? ಇಲ್ಲ ತಾನೆ? ಮತ್ತೆ ಹೇಗ್ ನೀವು ಅವಳನ್ನ ಅರೆಸ್ಟ್ ಮಾಡಿದೀರಾ? ನೋಡಿ ಸಾಹೇಬ್ರೆ, ದಯವಿಟ್ಟು ಅಂಜನಾನ ಬಿಟ್ಬಿಡಿ ಅಷ್ಟೇ.
ನೋಡು, ನೀನ್ ಹೇಳ್ದಾಗೆಲ್ಲ ನಾನು ನಡ್ಕೊಳ್ಳೋದಕ್ಕಾಗಲ್ಲ. ನಾನೊಬ್ಬ ಪೊಲೀಸ್ ಆಫೀಸರು. ಈ ಘಟನೆ ನಡೆದಿರೋದು ನನ್ನ ಮನೇಲಿ, ಅರ್ಥ ಆಯ್ತಾ? ನನ್ ಕಣ್ ಮುಂದೆ ನಡೆದಿದೆ ಇಶ್ಯೂ. ಪ್ರಾಣದ ಬೆಲೆನೇ ಗೊತ್ತಿಲ್ಲ ಅವಳಿಗೆ. ಅವಳಿಗೆ ಕಾನೂನು ಮೂಲಕ ಶಿಕ್ಷೆ ಕೊಡ್ಸೇ ಕೊಡಿಸ್ತೀನಿ.
ಅದಕ್ಕೆ ಅವಕಾಶ ನಾನು ಮಾಡ್ಕೊಡಲ್ಲ.
Ninna Jothe Nanna Kathe, Ninna Jothe Nanna Kathe.